SCP and TSP ಯೋಜನೆ ಅನುಧಾನ ದುರ್ಬಳಕೆ ಕುರಿತು ಬೆಂಗಳೂರು ಲೋಕಾಯುಕ್ತರು ಸ್ಥಳ ಪರಿಶೀಲನೆ. ಎಸ್ ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ಬಿಡಿಎಸ್ಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾಗಪ್ಪ ಹೊಸ್ಮನಿ ಅವರು ಈ ಹಿಂದೆ ತಾಲೂಕಿನ ಕೆಲವು ಗ್ರಾಮದಲ್ಲಿ SCP TSP ಯೋಜನೆ ಅನುದಾನದಲ್ಲಿ ಕೈಗೊಳ್ಳಬೇಕಾದ ಕೆಲಸ ಕಾಮಗಾರಿಗಳನ್ನು ಆ ಸಮುದಾಯದ ಜನರಿಗೆ ವಂಚಿಸಿ ಬೇರೆ ಸಮುದಾಯದ ಬಡಾವಣೆಯಲ್ಲಿ ಕಾಮಗಾರಿಗಳನ್ನು ಮಾಡಿದ್ದಾರೆ ಎಂದು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು. ಆ ದೂರಿನ ಮೇಲೆ ಇಂದು ಬೆಂಗಳೂರಿನ ಲೋಕಾಯುಕ್ತರ ತಂಡ ಕಾಮಗಾರಿಗಳ ಸ್ಥಳ ಪರಿಶೀಲನೆಗೆಂದು ಬಿಂಗೋಳಿ ತಾಂಡ, ಗುಳ್ನೂರು ಗ್ರಾಮಕ್ಕೆ ಭೇಟಿ ನೀಡಿ ಕೆಲಸ ಕಾಮಗಾರಿಗಳನ್ನು ವೀಕ್ಷಣೆ ನಡೆಸಿದರು. ಈ ಕಾಮಗಾರಿಗಳ ವೀಕ್ಷಣೆಯನ್ನು ಲೋಕಾಯುಕ್ತರು ಅಫ್ಜಲ್ಪುರ ತಾಲೂಕಿನ PWD ಇಲಾಖೆಯ ಅಧಿಕಾರಿ ಲಕ್ಷ್ಮೀಕಾಂತ್ ಬಿರಾದರ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮತ್ತು ದೂರುದಾರರಾಗಿರ್ತಕ್ಕಂಥ ನಾಗಪ್ಪ ಹೊಸ್ಮನಿ ಸಮ್ಮುಖದಲ್ಲಿ ಈ ಕೆಲಸ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಲಾಯಿತು.
ಈ ಎಸ್ ಬಜೆಟ್ ಅಲ್ಲ ಸರ್.
ಬರಬರ್ರಿ ಅವ್ರು ಹೇಳ ಸರ್, ಹೇಳ ಬರಬರ್ರಿ.
ಇದು ಅಲ್ಲಿ ತನಲ್ರಿ. ನಿಮ್ಗೆ ಗೊತ್ತು, ನೀವು ಮಾಡಿ.
ಹೊಸಬ್ರು ಇದ್ದೀವಿ, ಹೇಳ್ರಿ ಬಾ, ನಾವು ಬಂದೀವಿ, ನಿಮ್ಗೆ ಗೊತ್ತಾ ಅಂದ್ರೆ.
ನೀವು ಮಾತಾಡ್ತಿರಲ್ಲ ಮತ್ತೆ ನಿಮ್ಮ ಮಂದಿ ಆಯಲ್ ಅಂತ ಕೇಳ್ತೀರ ಅಲ್ಲಿ ಬೆಂಗಳೂರಾಗ.
ಇಲ್ಲ, ಆಯದ್
ಹಂಗೆ ಮಾತಾಡ್ಬಿಡ್ರಿ ಆಫೀಸರಿಗೆ.
ಇಲ್ಲ, ನಾನು ಹೇಳೋ ಬಗ್ಗೆ ಬಿಟ್ರೆ ಅದು ಅವರು ಅವ್ರು ನಂಬಿರ್ಬೋದು, ಅದಕ್ಕೆ ನಾನು ಏನು ಮಾಡಲ್ಲ. ಬಟ್ ಅವ್ರನ್ನ ಅದಕ್ಕೆ ಅವರು ನಾನು ಕರ್ಕೊಂಬಂದಿದ್ದೀನಿ ಇಲ್ಲಿ ಯಾಕೆ ಮಾಡಿದಾರೆ ಅಂತ ನೋಡೋಕ್ಕೆ. ನೀವು ಅವ್ರ ಮೇಲೆ ಹಂಗಂದ್ರೆ ಅವ್ರಿಗೆ ಮತ್ತೆ ಮಾತಾಡಲ್ಲ ಅವ್ರಿಗೆ.
ಇಲ್ಲ, ಮಾತಾಡಿ ಸರ್, ಮಾತಾಡಿ ಮಾತಾಡಿ ಮಾತಾಡಿ.
ಅದಕ್ಕೆ ಎಲ್ಲಿವರೆಗೂ ಬರುತ್ತೆ ಅಲ್ಲಿ
ಸರ, ಇದು ನಾಲಿ ಆಗ್ಬೇಕ್ರಿ ಇದು, ಯಾಕೆ ಊರು ಬರಕ್ಕೆ ಇದು ಸ್ವಲ್ಪ.
ಸರ, ನಾಲಿ ಅಲ್ಲಿ ಮುಂದೆ ಬೈಕ್.
ಭಾಳ ಪರೇಶಾನಿ ಆಗ್ಲಕತ್ತ ರೀ ಮಾಲಕ್ರ. ಅದಕ್ಕೆ ನಾವು ಹೇಳಕತ್ತೇವ್ರಿ, ಯಾಕಂದ್ರೆ ನಮಗೂ ಗೊತ್ತಾಗಲ್ಲ ರೀ. ಅನ್ಪಡ ಮಂದಿ ಇದ್ದೆವು, ಕೇಳಕತ್ತೇವ್ರಿ, ಕೇಳಿದ್ರೆ ಗೊತ್ತಾಗ್ತಾರೆ.
ಇದು ಏರಿಯಾ ಸರ್, ಮತ್ತೆ ಇದು ಕನೆಕ್ಷನ್ ರೋಡ್ ಅದ. ಮತ್ತೆ ಈ ಯಾರು ಬಂದ್ರು ಅಲ್ಲಿ ಹೈವೇ ಬರ್ಬೇಕಲ್ಲ, ಇವ್ರು ಬಂದ್ರು ಅಲ್ಲಿ ಹೈವೇ ಬರ್ಬೇಕಲ್ಲ.
ಹೌದು.
ಬರ್ಬೇಕಲ್ಲ. ಅಲ್ಲಿ ರಾಡಿ ಇದ್ದು ಇಲ್ಲಿ ಬಂದು ಇಲ್ಲಿ ಗಟ್ಟಿನೆಲ್ಲ ಇದ್ರ ಜೊತೆ ಅದು ಆತದ್ ಮಾಡಿರ್ತಾರೆ ಅಷ್ಟೇ. ಮತ್ತೊಂದು ಇದು 50-60% ಏರಿಯಾದಾಗ ಅದ.
ಅಲ್ರಿ ಸರ್, ಇದೇ ಬಜೆಟ್ SCP ಬೇಡ ಏನು?
ದಮ್ರಿ, ನಾವು ಕೇಳಿರ್ತೀವಿ, ನೀವು ಆಮೇಲೆ.
ಅಟ್ಟೆ ಸರ್, ಪ್ಲೀಸ್ ಹೇಳ್ಬೇಡಿ. ಇದೇ ಅಲ್ಲಿ ಎಸ್ ರೋಡ್ ಮಾಡ್ಬೇಕಲ್ರಿ ಮನೆಗೆ. ಅಲ್ಲಿ ಎಸ್ ರೋಡ್ ಮಾಡಕ್ಕೆ ಸರ್ಕಾರ ಆದೇಶ ಅಲ್ಲಿ ಮಾಡಿ ಎಸ್ ರೋಡ್ದಾಗ ಈ ರೋಡ್ ಅಲ್ಲಿ
ಎಸ್ ಏನು ಬಂದಿದ್ವು ಅದು ನಮಗೆ ಕೊಡ್ಬೇಕ್ರಿ.
ಮಾಡ್ಬೇಕಿಲ್ರಿ, ಅಲ್ಲಿ ಯಾಕೆ ಮಾಡಿಲ್ಲ ನೀವು? ನಾವು ಕೇಳಿದ್ರೆ ಎಸ್ ರೋಡ್ ಮಾಡಬೇಕು, ಇಲ್ಲಿ ಯಾಕೆ ಮಾಡ್ರಿ? ಮಾಡ್ರಿ.
ಇಲ್ಲ.
ಮಾಡಿಲ್ಲ, ಇದೇ ರೋಡ್ ಅಲ್ಲಿ ಮಾಡ್ಬೇಕಾಯ್ತು ನೀವು.
ಇಲ್ರಿ, ಅಲ್ಲಿ ನಮ್ಮಲ್ಲಿ ಹೊಲ್ಸದ್ರಿ ನೀವು.
ಒಟ್ಟು ಮಾಡಲಿ ಸರ್, ಅಲ್ಲಿ ಇದೇ ರೋಡ್ ಹಾಕ್ಬೇಕು. ಅದಕ್ಕೆ ನಮ್ಗೆ ಅಪೋಸ್ ಬರ್ತೀವಿ ಸರ್. SCP ಬೇಡ ಮಾಡ್ಬೇಕಲ್ಲ. ಈ ಸಾರ್ವಜನಿಕ ಎಲ್ಲರೂ ತಿರುಗಾಡ್ತಾರೆ, ಇಲ್ಲಿ ಮಾಡಿದ್ರೆ ಹೆಂಗೆ ಸರ್ ಈ ಬಜೆಟ್ ರೋಡ್? ಈ ಬಜೆಟ್ ಅಲ್ಲಿ ನಾಲದ ಮಾಡ್ರಿ, ನಾಲ ಮಾಡ್ರಿ, ಡ್ರೈನ್ ಮಾಡ್ರಿ, ಶೌಚಾಲಯ ಮಾಡ್ರಿ, ಸಮುದಾಯ ಭವನ ಮಾಡ್ರಿ, ಅಂಗನವಾಡಿ ಮಾಡ್ರಿ. 100 ಮನೆ ಅವ್ರಿ ಅಲ್ಲಿ ಅಂಗನವಾಡಿ ಇಲ್ಲ, ಅಲ್ಲಿ ಮಾಡ್ಬೇಕ್ರಿ. ಇಲ್ಲಿ ಯಾಕೆ ಮಾಡ್ರಿ ನೀವು? ನಮ್ಮ ತಕರ ಸರ್.
ಓಕೆ ಓಕೆ, ಆಯ್ತು ಆಯ್ತು. ಅಲ್ಲ, ನಿಮ್ದು ನಾನು ಆಯ್ತು, ಆಯ್ತು.
ಹಾಂ, ನಮ್ಮ ತಕರ ವಿಷಯ ಮತ್ತೆ ಸರ್.
ಇದೊಂದು ನೋಡೋದಲ್ಲ, ಆಯ್ತು.